ದೇಶಾಭಿಮಾನ. ನಿಕಾಲಿ ಕುಸ್ತಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಕುಸ್ತಿಪಟು ಸಮೀರ್ ಹನಗಂಡಿ. ಚಪ್ಪಾಳೆ ತಟ್ಟಿ ಆಶೀರ್ವಾದ ಮಾಡಿ. ಪೈಲ್ವಾನರು ಹೇಳ್ತಿದ್ರು ನಮಗ ಈಗ ಬರುವಾಗ ಭೇಟಿಗಿದ ಹೇಳಿದ್ರು, ಸರ ಈ ಮೈದಾನ ಹಿಂಗಾಗೈತಿ, ನಿನ್ನೆ ರಾತ್ರಿ ಒಳಗ ಹೆಜ್ಜೆ ಇಟ್ರ ಮೊಣಕಾಲ್ ತಕ ಕಾಲ್ ಇಳಿತಿತ್ತು.
ರಾಜೇಂದ್ರ ಧನ್ಯವಾದಗಳು.
ನಮ್ಮ ಕಮಿಟಿ ಸಂಘಟಕರು ಏನದಾರಲ್ಲ, ರಾತ್ರಿ ಒಂದು ಎರಡು ಗಂಟೆ ಆಯ್ತು ಈ ಅಳತಿ ಆದ್ರೂ ಸಹ ಅದಕ್ಕೆ ಸಾಕಷ್ಟು ಏನ್ ಅವಶ್ಯಕತೆ ಐತೋ ಅಂತ ಹೊಟ್ಟು ತಂದು ಈ ಮಣ್ಣಿನ ಜೊತೆ ಮಿಶ್ರಣ ಮಾಡಿ ಈ ಮೈದಾನವನ್ನ ಇವತ್ತು ಆಡುವಂಗ ಮಾಡ್ಯಾರಿ. ಅವ್ರಿಗೆ ಎಷ್ಟು ಅಭಿನಂದನೆ ಸಲ್ಲಿಸೋರು ಕಡಿಮೆ ಅಂತ ಸಮೀರ್ ಪೈಲ್ವಾನ್ ಹೇಳಿರ್ತಕ್ಕಂಥ ಮಾತು ಚಪ್ಪಾಳೆ ತಟ್ಟಿದ್ರು ಸರಿ. ಆ ಎಂತ ಕುಸ್ತಿ, ಭರ್ಜರಿಯಾಗಿ ಎಚ್ಚ ಕುಡಿಲಿಕ್ಕೆ ಪ್ರಯತ್ನ ಮಾಡಿದ್ರು ಸಹ ವಿಫಲ ಆಯ್ತು. ಕಾದು ನೋಡೋಣ. ನಿಕಾಲಿಯಲ್ಲೇ ಫೇಮಸ್ ಆಗಿರ್ತಕ್ಕಂಥ ಕುಸ್ತಿಯ ಪಟು ಬಗ್ಗೆ ವರ್ಣನೆ ಮಾಡೋಣ ಮತ್ತೆ ಮುಂದಿನ ಹಂತದಾಗ.
ಆರ್ ನಂಬರ್ ಕುಸ್ತಿಯ ನಡೆದ
ಮುಂದಿನ ಕುಸ್ತಿ ಅವ್ರದೈತ್ರಿ, ನಮ್ಮ ಹನಗಂಡಿ ಕುಸ್ತಿ ಪೈಲ್ವಾನ್.
ನಿಮಿಷ ರಾಜೀವ್ ನಂದ್ಯಪ್ಪನವ್ರು ಬರ್ಬೇಕು, ಸಚಿನ್ ಮುರುಗೋಡಿ ಅವ್ರು ಬರ್ಬೇಕು. ಅದ್ರ ಜೊತೆ ನಮ್ಮ ಮಧುಮಟ್ಟಿ ಗ್ರಾಮದ ಸಂಗಮೇಶ್ ಪಾಟೀಲ್ ಅವರು ಬರ್ಬೇಕು.
ಆಹಾ ಹಾ, ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ ಮೈದಾನ ಮಧ್ಯದಲ್ಲಿ.
ಮುಂದಿನ ಕುಸ್ತಿ ಸರ್. ಹಲೋ, ಮುಂದಿನ ಕುಸ್ತಿ ಸಂಘ ರಾಜೀವ್ ನಂದ್ಯಪ್ಪ ಬರ್ಬೇಕು, ಸಚಿನ್ ಮುರುಗೋಡಿ ಬರ್ಬೇಕು ಹಾಗೂ ಸಂಗಮೇಶ್ ಪಾಟೀಲ್ ಅವ್ರು ಬರ್ಬೇಕು.
ಒಳಗಡೆ ಬರ್ರಿ, ಒಳಗಡೆ ಬರ್ರಿ. ಸಮೀರ್, ಸಮೀರ್ ನಡು ಬರ್ರಿ, ನಡು ಬರ್ರಿ. ರಮೇಶ್ ಅಣ್ಣ ಮುಗ್ರೆ ಅವರು ತೇರದಾಳದ ಪೈಲ್ವಾನರು ತಾವು ಮೈದಾನದಲ್ಲಿ ಬರ್ಬೇಕಂದ್ರೆ ತಮ್ಮ ಪ್ರೀತಿಯಿಂದ ಸ್ವಾಗತ ಕೊಡ್ತಾ ಇದ್ದೀವಿ.
ಅವ್ರು ಯಾರು?
ರಮೇಶ್ ಅಣ್ಣ ಕುಸ್ತಿ ರೆಡಿ, ಪಟ್ಟ ರೆಡಿ. ಹಾ,
ರಾಜೀವ್ ನಂದ್ಯಪ್ಪ ಬರ್ಬೇಕು ಹಾಗೂ
ಭಾರತ್ ಮಾತಾ ಕಿ.
ಸಚಿನ್ ಮುರುಗೋಡಿ ಬರ್ಬೇಕು.
ಏನ ಕುಸ್ತಿ ಹೋಮಸ್ರಿ, ಏನ ದೇಶಾಭಿಮಾನ. ನೋಡೋಣ, ಪೂರ್ಣ ಆಗ್ಬೇಕು.